ಸರ್, ఇక్కడ చూడండి. అంతా నిల్చుకోండి సార్, కరెక్ట్గా నిల్చుకోండి సార్. ಈ ಕಡೆ ಬನ್ನಿ, ಬನ್ನಿ ಸರ್, ಹೋಗಿ ಸರ್. ಸರ್, ಹಿಂದೆ ಇರೋರು ಬನ್ನಿ. VSR sir, ಬನ್ನಿ ಸರ್. ಹಾಂ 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 ಕೊಡ್ತಾ sir. Okay sir. Okay.
Shankara, ఇది తీసుకుంటారు ఫోటో ఒకటి.
మీరా నిల్చుకోండ
మేడం,
ಮೇಡಮ್, ನೀವು ಬನ್ನಿ, ನೀವು ಬನ್ನಿ ಮೇಡಮ್. ಅಲ್ಲ, ಹಿಂದೆ ಬನ್ನಿ, ಪರವಾಗಿಲ್ಲ. ಹಿಂದೆ ಬನ್ನಿ, ಹಿಂದೆ ಬನ್ನಿ, ಪರವಾಗಿಲ್ಲ.
ಟೀಚರ್ಸ್ ಎಲ್ಲ ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಹಿಂದೆ ಬನ್ನಿ, ಪರವಾಗಿಲ್ಲ.
ಹಾಂ ಸರ್.
ಎಲ್ಲರೂ ಅವರಿಗೆ ಶುಭವನ್ನು ಕೋರಬೇಕು ಅಂತ ಈ ಮೂಲಕ ಕೋರ್ತೀವಿ.
ಸರ್, ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ಎಲ್ಲ ನಿಂತ್ಕೊಳ್ಳಿ.
ಅವರಿಗೆ ಶುಭವನ್ನು ಕೋರ್ತಾ ಇದ್ದಾರೆ. ಶುಭವನ್ನು ಕೋರ್ತಾ ಇರ್ತಕ್ಕಂಥ ಸಕಲರಿಗೂ ಶುಭ ಉಂಟಾಗಲಿ ಅಂತ ನಾನು ಕೋರ್ತೀನಿ. ಅವ್ರಿಗೂ ಸಹ ಭಗವಂತ ಒಳ್ಳೇದು ಮಾಡಲಿ. ನಿವೃತ್ತಿ ಆಗ್ತಾ ದೀರ್ಘಾಯುಗಳಾಗಿ ಸಮಾಜಮುಖಿ ಸೇವೆಗಳನ್ನು ಮಾಡ್ತಾ.
ಮೇಡಮ್, ಇನ್ನು ಹತ್ರ ಹತ್ರ ಬನ್ನಿ. ಆ ಚೇರ್ ತೆಗೆದು ಬಿಡಿ ಸ್ವಲ್ಪ ಹಿಂದ್ಗಡೆಗೆ.
ಮುಖ್ಯವೋ ಅದೇ ರೀತಿ ಪ್ರವೃತ್ತಿ ಜೀವನನೂ ಅದೇ ತರ ಮುಂದುವರಿಯುತ್ತೆ. 25 ವರ್ಷ, 35 ವರ್ಷ, 35 ವರ್ಷ, ನಂತರ 35 ವರ್ಷ, 60 ವರ್ಷ ಆಗಿದೆ ನಮ್ಮ ಶಿವಶಂಕರ್ ಸರ್ಗೆ. ಇನ್ನು 35 ವರ್ಷ, 95 ವರ್ಷ ಅವರು ಜೀವನನ, ಪ್ರವೃತ್ತಿ ಜೀವನನ ಮುಂದುವರಿಸಬೇಕು. ಯಾಕಂದ್ರೆ ಅವರ ಕೈಯಲ್ಲಿ ಅನೇಕ ಸಂಘ ಸಂಸ್ಥೆಗಳಲ್ಲಿ ಅವರು ಕೆಲಸ ಮಾಡಿ ನಮ್ಮ ಜಿಲ್ಲೆಗೆ ಒಳ್ಳೆಯ ಶಿಕ್ಷಕರಿಗೆ ಒಳ್ಳೆಯ ಸರ್ವಿಸ್ ಮಾಡಿ ಅವರು ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಲ್ಲಿ ಖಜಾನ್ಸಿ ಹುದ್ದೆನ ನಿರ್ವಹಿಸಿಕೊಂಡು ನಮ್ಮ ರಾಜ್ಯದ ಸಂಘಕ್ಕೆ ಮತ್ತೆ ನಮ್ಮ ಜಿಲ್ಲಾ ಸಂಘಕ್ಕೆ ಅವರ ಕೊಡುಗೆ ಅಪಾರವಾಗಿರ್ತಕ್ಕ ಕೊಡುಗೆ ನೀಡಿರ್ತಾರೆ. ನಮ್ಮ ಜಿಲ್ಲೆಯ ಏನು ಶಿಕ್ಷಕರು ನೀಡ್ತಕ್ಕಂಥ 200 ರೂಪಾಯಿ ಏನಿದೆ ಅದನ್ನು ಸುಭದ್ರವಾಗಿ ಕಾಪಾಡಿಕೊಂಡು ನಮ್ಮ ಶಿಕ್ಷಕರ ಸಮಸ್ಯೆಗಳಿಗೆ ನಿರಂತರವಾಗಿ ಸ್ಪಂದಿಸ್ತಾ ಆ ಸಂಘಟನೆ ಕೆಲಸ ಮಾಡ್ತಾ ಇತ್ತು. ಅದಕ್ಕೆ ಖಜಾನ್ಸಿಯಾಗಿ ಉತ್ತಮ ರೀತಿಯಲ್ಲಿ ಅವರು ಕೆಲಸ ನಿರ್ವಹಿಸಿದ್ದಾರೆ. ಈ ಹಿಂದೆ ನಮ್ಮ ಕ್ಲಸ್ಟರ್ನಲ್ಲಿರ್ತಕ್ಕಂಥ ರಾಯಪಲ್ಲಿ ಶಾಲೆಯಲ್ಲಿ ಮುಖ್ಯ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ಅಲ್ಲಿ ಆ ಒಂದು ಗ್ರಾಮದವರು ಬಹಳಷ್ಟು ಉತ್ತಮ ರೀತಿಯಲ್ಲಿ ಅವ್ರನ್ನ ಬೀಳ್ಕೊಡುಗೆ ಮಾಡಿಕೊಟ್ರು. ಅದೇ ನಂತರ ಇಲ್ಲಿ ಬಂದ ಮೇಲೆ ಅವರ ಸಿಬ್ಬಂದಿನ ಜೊತೆಗೂಡಿಸ್ಕೊಂಡು ಅವರ ಕಾಲಾವಧಿನಲ್ಲಿ ಇಲ್ಲಿ ಉತ್ತಮ ರೀತಿಯಲ್ಲಿ ಬಿಲ್ಡಿಂಗ್ ಅನ್ನ ನಮ್ಮ ಕರ್ನಾಟಕ ಸರ್ಕಾರದ ಮುಖಾಂತರ ಕೆಪಿಎಸ್ ಶಾಲೆ ಇಡೀ ಚಿಂತಾಮಣಿ ತಾಲೂಕಿಗೆ ಒಂದು ಮಾದರಿ ಶಾಲೆ ಆಗ್ಲಿಕ್ಕೆ ಅವರು ಪ್ರಯತ್ನ ಅವರ ಸಹೋದ್ಯೋಗಿಗಳ ಜೊತೆ ಸೇರ್ಕೊಂಡು ಉತ್ತಮ ರೀತಿಯಲ್ಲಿ ಇಲ್ಲಿ ನಿರ್ವಹಣೆ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಅವರು ಸೇವೆ ನಿರ್ವಹಿಸಿರ್ತಾರೆ. ಆ ಸೇವೆ ಇವತ್ತಿನ ದಿವಸಕ್ಕೆ ಕರ್ನಾಟಕ ಸರ್ಕಾರದ ವೃತ್ತಿ ಜೀವನ ಏನಿದೆ ಅದನ್ನ ಅಂದ್ರೆ ನಾವು ಅಣ್ಣೆಲೆ ಉದುರ್ತಾ ಇದೆ, ಚಿಗುರೆಲೆ ಸ್ಟಾರ್ಟ್ ಆಗ್ತದೆ. ಅಂದ್ರೆ ನಾವು ನಿವೃತ್ತಿ ಆದ್ರೆ ನಮ್ಮ ಶಿಷ್ಯರಿಗೆ 25 ವರ್ಷ ಆದಾಗ ಅವರಿಗೆ ಸರ್ಕಾರಿ ಹುದ್ದೆ ಬೇಕಾದಾಗ ಅವರಿಗೆ ನಾವು ಅವಕಾಶ ಮಾಡಿಕೊಡ್ಬೇಕಾಗ್ತದೆ. ಅದು ಇದೊಂದು ಸಮಾಜದ ನಿಯಮ. ಅದು ಯಾವಾಗ್ಲೂ ಸಾಯೋವರೆಗೂ ನಾವು ಸರ್ಕಾರದ ವೃತ್ತಿ ನಿರ್ವಹಿಸಕ್ಕಾಗಲ್ಲ. ಅವ್ರಿಗೆ ಒಂದು ಕಿವಿ ಮಾತು ಹೀಗೆ ಹೇಳ್ಬೋದು, ಅವರ ಆರೋಗ್ಯ ಇಲ್ಲಿಂದಾಚೆ ಒಂದೊಂದೇ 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 ಪ್ರಾರಂಭ ಆಗ್ತವೆ ಅನಾರೋಗ್ಯಗಳು. ಅವರು ವರ್ಷಕ್ಕೊಂದ್ಸಾರಿ ಅವರ ಆರೋಗ್ಯನ ಪರಿಶೀಲನೆ ಮಾಡ್ಕೊಳ್ಳಿ. ಆ ಒಂದು ಆರೋಗ್ಯ 100 ವರ್ಷದವರೆಗೂ, ಯಾಕಂದ್ರೆ ಇವತ್ತು ವೈಜ್ಞಾನಿಕ ಒಂದು ವೈದ್ಯ ವೃತ್ತಿ ಏನಿದೆ ಅದು ಬಹಳಷ್ಟು ಬದಲಾವಣೆ ಇದೆ. ಒಳ್ಳೆ ರೀತಿಯಲ್ಲಿ ವೈದ್ಯ ವೃತ್ತಿಗಳು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲರೂ ಆರೋಗ್ಯವಾಗಿ ಇರ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಅವರ ಆರೋಗ್ಯನ ಪ್ರತಿ ವರ್ಷ ಪರಿಶೀಲನೆ ಮಾಡ್ಕೊಳ್ಳಿ. ಏನು ಈಗ 60 ವರ್ಷ ಆಗಿದೆ, 35 ವರ್ಷ ಅವರ ಸರ್ವಿಸು, 89
ನಾನು 1989ರಲ್ಲಿ ಸರ್ಕಾರಿ ಹುದ್ದೆಗೆ ಸೇರ್ಕೊಂಡಾಗ 1020 ರೂಪಾಯಿ ಇತ್ತು ನಮ್ದು ಬೇಸಿಕ್. ಈಗೆಲ್ಲ ನೀವು ಬಂದಾಗ ಬೇಸಿಗೆಗಳು ಬದಲಾವಣೆ ಆಗಿದೆ. ಇನ್ನು ಮುಂದೆ ಜುಲೈ ಅಥವಾ ಆಗಸ್ಟ್ ಅಲ್ಲಿ ಮಿನಿಮಮ್ ಆಗಿ ನಮ್ಮ ತಾಲೂಕಲ್ಲಿ ಒಬ್ಬ ಶಿಕ್ಷಕರು 1 ಲಕ್ಷ ರೂಪಾಯಿ ಸಂಬಳ ತಗೊಳ್ತಾರೆ. ಆ ರೀತಿಯಲ್ಲಿ ಬದಲಾವಣೆ ಆಗಿದೆ. 1020 ರೂಪಾಯಿ ನಾವು ಸಂಬಳ ತಗೊಂಡಾಗ ಬಹಳಷ್ಟು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ವಿ. ಎಲ್ಲ ಸಂತೋಷವಾಗಿ ಬಹಳ ಚೆನ್ನಾಗಿ ಜೀವನ ಮಾಡ್ತಾ ಇದ್ವಿ. ಈಗ 1-1 ಲಕ್ಷ ರೂಪಾಯಿ ಸಂಬಳ ಬರ್ತದೆ, ಆದ್ರೂ ಸಹ ನೆಮ್ಮದಿ ಜೀವನವೇ ಇಲ್ಲ. ಆದ್ರೆ ಶಿವಶಂಕರ್ ಸರ್ ಬಹಳ ನೆಮ್ಮದಿಯಿಂದ ಜೀವನ ಮಾಡ್ಲಿಕ್ಕೆ ಅವರು ಪ್ರವೃತ್ತಿ ಈಗಾಗಲೇ ಒಂದು ಸಂಸ್ಥೆಯನ್ನ ಕಟ್ಕೊಂಡು ಆ ಸಂಸ್ಥೆನ ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ಸುಮಾರಷ್ಟು ಮಕ್ಕಳಿಗೆ ಒಳ್ಳೆ ವಿದ್ಯೆಯನ್ನ ಕೊಡ್ತಾ ಇರ್ತಕ್ಕಂಥ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆಯಲ್ಲಿ ಇನ್ನು ಮುಂದೆ ಅವರು ಉತ್ತಮ ರೀತಿಯಲ್ಲಿ ಕೆಲಸ ನಿರ್ವಹಿಸಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಈ ಒಂದು ಕೆಲಸ ನೋಡ್ಕೊಂಡೆ ಆ ಕೆಲಸನೂ ದೂರದಿಂದ ಗಮನಿಸ್ತಾ ಇದ್ರು. ಇವತ್ತು ಸಂಸ್ಥೆ ದೊಡ್ಡದಾಗಿ ಬೆಳೆದಿದೆ. ಅವರ ಅಳಿಯ ಇರ್ಬೋದು, ಮಗಳಿರ್ಬೋದು, ಅವರ ಧರ್ಮಪತ್ನಿ ಇರ್ಬೋದು, ಅವರಿರ್ಬೋದು, ಸೇರ್ಕೊಂಡು ನಮ್ಮ ತಾಲೂಕಲ್ಲಿ ಶೈಕ್ಷಣಿಕ ಮಗ ಚೇತನ್ ಅವರು ಸೇರ್ಕೊಂಡು ನಮ್ಮ ಒಂದು ಶಿಕ್ಷಣ ಸಂಸ್ಥೆನ ಬೃಹದಾಕಾರವಾಗಿ ಬೆಳೆಸ್ತಾ ಇದ್ದಾರೆ. ಅದು ಒಂದು ಖಾಸಗಿ ಸಂಸ್ಥೆ. ಅವರು ಮುಂದೆ ಹೋದ್ಮೇಲೆ ಶಿವಶಂಕರ್ ಸರ್ ಅದನ್ನ ಅನುದಾನ ಶಾಲೆಯನ್ನಾಗಿ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಉದ್ಯೋಗಸ್ಥರಿಗೆ ಅವರು ಒಂದು ಭವಿಷ್ಯ ನಿಧಿನ ರೂಪಿಸ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಹೇಳ್ತಾ ಚೆನ್ನಾಗಿರ್ಲಿ. ಅವರ ಒಂದು ವ್ಯವಸ್ಥೆಗಳು ಇವತ್ತೇನು ವ್ಯವಸ್ಥೆಗಳಿದಾವೆ ಇನ್ನೂ ಉತ್ತಮ ರಂಗಕ್ಕೆ ಏರ್ಲಿ ಅಂತ ಹೇಳ್ತಾ ನಮ್ಮ ಸಮಸ್ತ ಚಿಂತಾಮಣಿ ತಾಲೂಕು ಮತ್ತೆ ಚಿಕ್ಕಬಳ್ಳಾಪುರ ಈಗಾಗಲೇ ಉತ್ತಮ ರೀತಿಯಲ್ಲಿ ಪ್ರಾರಂಭಿಸುವ ಕಾರ್ಯಕ್ರಮಗಳನ್ನ ಇಡೀ ರಾಜ್ಯಾದ್ಯಂತ ಅದು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಸರ್ಕಾರಿ ಶಾಲೆಗಳಲ್ಲಿ ಅದು ಇರ್ಬೋದು ಅಥವಾ ಕಸ್ತೂರ್ಬಾ ಶಾಲೆ ಇರ್ಬೋದು, ಆದರ್ಶ ಶಾಲೆ ಇರ್ಬೋದು, ಇವೆಲ್ಲ ಸರ್ಕಾರಿ ಶಾಲೆಗಳು. ಈ ಒಂದು 24, 23, 24ನೇ ಸಾಲಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 9 ಲಕ್ಷ ಜನ ಮಕ್ಕಳು ಖಾಸಗಿ ಶಾಲೆಯಲ್ಲಿದ್ದು 6.5 ಲಕ್ಷ ಜನ ಮಕ್ಕಳು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಇದ್ರು. ಅದರಲ್ಲಿ ಸರ್ಕಾರಿ ಶಾಲೆ ಇರ್ತಕ್ಕಂಥ ಅಂಕಿತಾ ಎನ್ನೋ ಮಗು ಅತಿ ಹೆಚ್ಚು ಅಂಕಗಳು 625ಕ್ಕೆ 625 ಅಂಕಗಳನ್ನು ಪಡೆದು ಇಡೀ ನಮ್ಮ ರಾಜ್ಯದ ಸಮಸ್ತ ಸರ್ಕಾರಿ ಶಿಕ್ಷಕರಿಗೆ ಉತ್ತಮ ಹೆಸರನ್ನ ತಂದಿರತಕ್ಕಂತ ಮಗು ಇದೆ. ಅದೇ ಅನೇಕ ಲಕ್ಷ ರೂಪಾಯಿ, 2 ಲಕ್ಷ ರೂಪಾಯಿ ಬೀಗ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳಲ್ಲಿ 625ಕ್ಕೆ 625 ಅಂಕ ಪಡೆದಿಲ್ಲ. ಕಾರಣ ಇಷ್ಟೇ, ನಮ್ಮ ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕರು ಆಹೋರಾತ್ರಿ ನಾನು ಏನ್ ಮಾಡಬೇಕು, ಎಷ್ಟು ಮಾಡಬೇಕು, ಯಾವ ಮಕ್ಕಳಿಗೆ ನಾನು ಯಾವ ರೀತಿ ಬೋಧಿಸಬೇಕು ಅನ್ನೋದ್ರ ಬಗ್ಗೆ ಅನೇಕ ತರಬೇತಿಗಳನ್ನ ಪಡ್ಕೊಂಡು ಆ ಒಂದು ಸರ್ಕಾರಿ ಶಾಲೆಗಳನ್ನ ಅತ್ಯುತ್ತಮವಾಗಿ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ನಮ್ಮ ರಾಜ್ಯದಲ್ಲಿ ಶೈಕ್ಷಣಿಕ ಗುಣಮಟ್ಟ ಉತ್ತಮ ರೀತಿಯಲ್ಲಿ ಕಾಪಾಡ್ತಾ ಇದೆ. ಅದಕ್ಕೆ ಸರ್ಕಾರ ಎಲ್ಲಾ ಖಾಸಗಿ ಸಂಸ್ಥೆಗಳಿಗೆ ಹೋಲಿಕೆ ಮಾಡಿಕೊಂಡು ನಮ್ಮ ಸರ್ಕಾರದ ಸಂಸ್ಥೆಗಳಿಗೆ ನೀವು ಸಹಕಾರ ಕೊಡಬೇಕು. ಈ ನಿಟ್ಟಿನಲ್ಲಿ ನಾವು ಶಿಕ್ಷಣ ಸಚಿವರಿಗೆ ನಾವು ಒಂದು ಆಹ್ವಾನವನ್ನು ನೀಡಿದ್ದೀವಿ. ಪ್ರತಿ HPS ಶಾಲೆಗಳಿಗೆ ಒಬ್ಬ ಡಿ ಗ್ರೂಪ್ ನೌಕರನ್ನ ಈಗಾಗಲೇ 30ನೇ ತಾರೀಕು, 29ನೇ ತಾರೀಕು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಇರ್ತಕ್ಕಂಥ ಶಿಕ್ಷಕರು ಯಾವ ರೀತಿ ಭಯದ ವಾತಾವರಣದಲ್ಲಿ ಶಾಲೆಗಳನ್ನ ಸ್ವಚ್ಛ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ಗಮನಿಸಿದೀವಿ. ಮಕ್ಕಳ ಕಡೆಯಿಂದ ಕಸ ಹೊಡ್ಸೋಂಗಿಲ್ಲ, ಮಕ್ಕಳ ಕಡೆಯಿಂದ ಶೌಚಾಲಯನ ಸ್ವಚ್ಛ ಮಾಡಿಸ್ಕೊಳ್ಳೋಂಗಿಲ್ಲ. ಊರಲ್ಲಿರ್ತಕ್ಕಂಥ ಯುವಕರು ಬಂದು ಫೋಟೋ ಹಿಡಿದು ಟೀಚರ್ಗಳಿಗೆ ಭಯ ಇಡಿಸ್ತಾ ಇದ್ದಾರೆ. ನಾನು ವಾಟ್ಸಪ್ ಅಲ್ಲಿ ಹಾಕ್ಬಿಡ್ತೀನಿ, ಮಕ್ಕಳೇನು ನೀವು ಕಸ ಹೊಡಿಸ್ತಾ ಇದ್ರಿ, ಸರ್ಕಾರದಲ್ಲಿ ಆದೇಶ ಇಲ್ಲ, ಹಾಗೆ ಹೀಗೆ ಅಂತ. ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಇಂಥ ದೊಡ್ಡ ಸಮಸ್ಯೆಗಳಲ್ಲಿ ಕೆಲಸ ಮಾಡಲಿಕ್ಕೆ ಡಿ ಗ್ರೂಪ್ ನೌಕರರನ್ನ ಒಬ್ಬರನ್ನ ಕಡ್ಡಾಯವಾಗಿ HPS ಶಾಲೆಗಳಿಗೆ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರಸ್ತಾಪ ಮಾಡಿದ್ವಿ. ಶಿಕ್ಷಣ ಸಚಿವರು ಅದಕ್ಕೆ ಸಕಾರಾತ್ಮಕವಾಗಿ ಒಪ್ಕೊಂಡಿದ್ದಾರೆ. ಕೆಲವು ಶಾಲೆಗಳಲ್ಲಿ ಡಿ ಗ್ರೂಪ್ ನೌಕರರು ಇದ್ದಾರೆ, ಇಲ್ಲ ಅಂತಲ್ಲ. NNT teacher ಇದ್ದಾರೆ, ಇಲ್ಲ ಅಂತಲ್ಲ. ಆದ್ರೆ ಇವತ್ತಿನ ದಿವಸ ಮಕ್ಕಳು ಶಾಲೆಗಳನ್ನ ಎಷ್ಟು ಚೆನ್ನಾಗಿ ಲಕ್ಷಣವಾಗಿ ಇಟ್ಕೊಂಡಿದ್ರು ಮೊದಲ ದಿನಗಳಲ್ಲಿ ಅಂತಂದ್ರೆ, ಶಿಕ್ಷಕರಿಗಿಂತ ಮಕ್ಕಳೇ ಹೆಚ್ಚು ಜವಾಬ್ದಾರಿ ತಗೊಂಡು ಶಾಲೆನ ನಿರ್ವಹಣೆ ಮಾಡ್ತಾ ಇದ್ರು. ಈಗ ಮಕ್ಕಳು.
ಸುಖಕರವಾಗಿರಲಿ. ಆ ದೇವರು ಅವರ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ದಯಪಾಲಿಸಲಿ. ಇಂದಿನಿಂದ ಅವರ ವಿಶ್ರಾಂತಿ ಜೀವನ. ಯಾಕಂತ ಹೇಳಿದ್ರೆ ಇವತ್ತಿನವರೆಗೂ ಅವರು ಕರ್ತವ್ಯ ನಿಷ್ಠೆ, ಸಮಯ ಪ್ರಜ್ಞೆ ಅನ್ನೋದು ತುಂಬಾ ಚೆನ್ನಾಗಿತ್ತು. ಯಾರೋ ಒಬ್ಬರು ಶಿಕ್ಷಕರು ಒಬ್ರು ಇದ್ರಂತೆ, ನಿವೃತ್ತಿಯಾಗಿದ್ದಾರಂತೆ. ನಿವೃತ್ತಿಯಾಗಿದ್ದಾಗ ಮಾರನೇ ದಿನ ಎಲ್ಲ ಸ್ನಾನ ರೆಡಿ ಮಾಡಿಬಿಟ್ಟು ತಿಂಡಿ ತಿಂದ್ಬಿಟ್ಟು ಶಾಲೆಗೆ ಹೋಗೋದಕ್ಕೆ ಹುಡುಕ್ತಾ ಇದ್ದಾರಂತೆ, ಎಲ್ಲಿ ನನ್ನ ಬ್ಯಾಗ್ ಎಲ್ಲಿ, ನನ್ನ ಬಾಕ್ಸ್ ಎಲ್ಲಿ ಅಂತ ಹೇಳ್ಬಿಟ್ಟು. ಅವರು ಶ್ರೀಮತಿ ಹೇಳಿದ್ರು, ಏನ್ರಿ ನಿಮಗೇನು ಅಷ್ಟು ಮಾತ್ರ ಗೊತ್ತಿಲ್ವಾ ಅಂದ್ರೆ, ಓ ಹೌದಲ್ವಾ ಅಂತ ಹೇಳ್ಬಿಟ್ಟು. ನೋಡಿ ಯಾವ ರೀತಿ ಒಂದು ಶಿಕ್ಷಣಕ್ಕೆ ಹೊಂದ್ಕೊಂಡ್ಬಿಟ್ರೆ, ನಮ್ಮ ಕರ್ತವ್ಯಕ್ಕೆ ನಾವು ಹೊಂದ್ಕೊಂಡ್ಬಿಟ್ರೆ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು. ಅದೇ ರೀತಿ ನಮ್ಮ ಶಿವಶಂಕರ್ ಈ ತರ ನಿವೃತ್ತಿ ಜೀವನ ಸುಖಕರವಾಗಿರಲಿ, ಅವರ ಕುಟುಂಬದವರೆಲ್ಲರೂ ಸಹ ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಅದನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ.